ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತೊಂದು ರವಾ ವಾಂಗೀಬಾತ್ ಮಾಡೋಣ. ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಬೇಕಾಗೋದು ಈರುಳ್ಳಿ ಒಂದೆರಡು, ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು, ಕೊತ್ತಂಬರಿ ಸೊಪ್ಪು, ಎಣ್ಣೆ, ವಾಂಗೀಬಾತು, ರವೆ, ಆಮೇಲೆ ಮಿಕ್ಸ್ ತರಕಾರಿ, ಟೊಮೊಟೊ ಇಷ್ಟು ಬೇಕಾಗ್ತದೆ. ಆಮೇಲೆ ನಂತರ ತೆಂಗಿನ ತುರಿ, ಸಾಸಿವೆ, ಅರಿಶಿನ, ತೆಂಗಿನ ತುರಿ, ನಂತರ ಉದ್ದಿನಬೇಳೆ ಒಂದು ಸ್ಪೂನು, ಕಡಲೆಬೇಳೆ 1 ಟೇಬಲ್ ಸ್ಪೂನು ಬೇಕಾಗತ್ತೆ. ಈಗ ನಾವು ಬಾಣಲಿಗೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ನಂತರ ಬಿಸಿ ಆಗಲಿ. ಬಿಸಿ ಆದಮೇಲೆ ನಾವು ಚೆನ್ನಾಗಿ ಬಿಸಿ ಆದಮೇಲೆ ರವೆ ಹಾಕ್ಕೊಳ್ಳೋಣ. ಈಗ ರವೆ, ಬೆಂಗಳೂರು ರವೆ ಹಾಕ್ಕೊಳ್ಳೋಣ. ಉಪ್ಪಿಟ್ಟು ರವೆ ಅಂತ ಸಿಗುತ್ತೆ ಅದು. ಆ ರವೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡೋಣ. ಫ್ರೈ ಮಾಡ್ತಾ ಇರೋಣ. ಇದೆಲ್ಲ ಕೆಂಪಗೆ ಹೊಂಬಣ್ಣ ಬರಲಿ, ಹರಳರಳಾಗುತ್ತೆ. ಅವಾಗ ಹುರಿಬೇಕಾದ್ರೆ ಗೊತ್ತಾಗುತ್ತೆ. ತೀರಾ ಕೆಂಪು ಬಣ್ಣ ಬೇಡ, ಹರಳರಳಾದರೆ ಸಾಕು. ಆ ಥರ ಹುರ್ಕೊಳ್ಳೋಣ ನಾವು ಚೆನ್ನಾಗಿ. ಈ ರವಾ ವಾಂಗೀಬಾತ್ಗೆ ಉಪ್ಪಿಟ್ಟು ಮಾಡಿ ಮಾಡಿ ಬೇಜಾರಾದರೆ ಈ ರವಾ ವಾಂಗೀಬಾತ್ನ ಟ್ರೈ ಮಾಡ್ಬೋದು ನಾವು. ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲ ಟ್ರೈ ಮಾಡಿ ಟೇಸ್ಟಿಯಾಗಿದೆ ಅಂತಂದಮೇಲೆ ತೋರಿಸ್ತಾ ಇದ್ದೀನಿ. ನಮ್ಮನೇಲಿ ಎಲ್ಲರಿಗೂ ಇಷ್ಟಪಟ್ಟು ತಿಂತಾರೆ. ಈಗ ರವೆ ಎಲ್ಲ ಹುರ್ಕೊಳ್ಳೋಣ ಮತ್ತೆ ಚೆನ್ನಾಗಿ. ನಂತರ ರವೆ ಎಲ್ಲ ಹುರಿದಾದ್ಮೇಲೆ ಇದೊಂದು ಬೇರೆ ಪಾತ್ರೆಗೆ ತಟ್ಟೆಗೆ ಪಾತ್ರೆಗೆ ಹಾಕ್ಕೊಳ್ಳೋದು. ಚೆನ್ನಾಗಿ ಹುರಿಯೋಣ ಇನ್ನೂ ಸ್ವಲ್ಪ. ಚೆನ್ನಾಗಿ ಹುರಿದು ಹುರಿದು ಈ ಥರ ಚೆನ್ನಾಗಿ ಫ್ರೈ ಮಾಡಿ ನಿಧಾನಕ್ಕೆ ಒಂದು 5 ನಿಮಿಷ ಫ್ರೈ ಮಾಡೋದು. ಆಮೇಲೆ ಸೈಡ್ಗೆ ಇಟ್ಕೊಳ್ಳೋಣ ಅದನ್ನು. ಈಗ ಪಾತ್ರೆಗೆ ಎಣ್ಣೆ ಹಾಕಿ ನಂತರ ತುಪ್ಪ ಹಾಕ್ಕೊಳ್ಳೋಣ ಸ್ವಲ್ಪ, ರುಚಿಗೆ ಚೆನ್ನಾಗಿರುತ್ತೆ. ಒಂದು 2-3 ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ, ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಂಡು ನಂತರ ಸಾಸಿವೆ ಹಾಕೋಣ. ಬಿಸಿ ಆಗಲಿ ಆದಮೇಲೆ ತುಪ್ಪ ಎಣ್ಣೆ ಎಲ್ಲ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ ಹಾಕೋಣ. ಇವಾಗ ಸಾಸಿವೆ ಎಲ್ಲ ಸಿಡಿದ ಮೇಲೆ ನಂತರ ಕರ್ಬೇವಿನ ಸೊಪ್ಪು ಹಾಕೋಣ. ಈಗ ಕರ್ಬೇವಿನ ಸೊಪ್ಪು ಹಾಕೋಣ. ಇವಾಗ ಎಣ್ಣೆ ಎಲ್ಲ ಕಾದಿದೆ, ಸಾಸಿವೆ ಎಲ್ಲ ಸಿಡಿತಾ ಇದೆ. ಇವಾಗ ನಂತರ ನಾವು ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಆಮೇಲೆ ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಕೆಂಪಗಾಗೋ ತನಕ ಫ್ರೈ ಮಾಡೋಣ. ಚೆನ್ನಾಗಿ ಫ್ರೈ ಮಾಡೋಣ. ಅದು ಕೆಂಪಗಾಗೋವರೆಗೂ ಸೀದೋಗಬಾರ್ದು. ಸಣ್ಣ ಉರಿ ಮಾಡಿಕೊಂಡು ಇದು ಮಾಡೋಣ. ನಂತರ ನಾವು ಇದಕ್ಕೆ ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳೋಣ. ಈರುಳ್ಳಿ ಆದಮೇಲೆ ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋಣ. ಫ್ರೈ ಮಾಡಬೇಕಾದ್ರೆ ನಾವು ಎಲ್ಲ ಉಪ್ಪು ಹಾಕ್ಬಿಟ್ರೆ ಬೇಗ ತರಕಾರಿ, ಟೊಮೊಟೊ ಎಲ್ಲ ಬೇಗ ಬೇಯುತ್ತೆ. ಫಸ್ಟು ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಈಗಲೇ ಹಾಕ್ಕೊಂಬಿಡೋಣ ಉಪ್ಪನ್ನು. ಚೆನ್ನಾಗಿ ಫ್ರೈ ಆಗಿದೆ. ಈಗ ಅರಿಶಿನ ಒಂದು ಸ್ವಲ್ಪ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹಾಕೋಣ. ಇದೊಂದು ಸ್ವಲ್ಪ ಚೆನ್ನಾಗಿ ಬಾಡಿಸೋಣ. ಬಾಡಿಸಾದ ನಂತರ ಈಗ ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕಿ ಮತ್ತೆ ಇನ್ನೊಂದು ಸ್ವಲ್ಪ ಫ್ರೈ ಮಾಡೋಣ. ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಟೊಮೊಟೊ ಸೇರಿಸೋಣ. ಟೊಮೊಟೊ ಸೇರಿಸಿ ಚೆನ್ನಾಗಿ ಫ್ರೈ ಮಾಡೋಣ. ಇದು ಸ್ವಲ್ಪ ಮೆತ್ತಗಾಗಬೇಕು. ಮೆತ್ತಗಾಗೋವರೆಗೂ ಬಾಡಿಸೋಣ. ಚೆನ್ನಾಗಿ ಫ್ರೈ ಮಾಡಿ ನಂತರ ಈಗ ತರಕಾರಿ ಹಾಕೊಳ್ಳೋಣ. ತರಕಾರಿ ಹಾಕಿ ಅದನ್ನು ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಎಣ್ಣೆಲೇ ಫ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡೋಣ. ಫ್ರೈ ಮಾಡಿದ ನಂತರ ಇದಕ್ಕೆ ವಾಂಗೀಬಾತ್ ಪೌಡರ್ ಹಾಕ್ಕೊಳ್ಳೋದು. ಒಂದು 2 ಸ್ಪೂನ್ ಸಾಕಾಗುತ್ತೆ 1 ಕಪ್ ರವೆಗೆ. ಒಂದು 2 spoon table spoon VangiBath powder ಹಾಕಿದ್ರೆ ಸಾಕು, ಚೆನ್ನಾಗಿರುತ್ತೆ. ಈಗ ವಾಂಗೀಬಾತ್ ಪೌಡ್ರ್ ಹಾಕಿ ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇನ್ನೂ ಸ್ವಲ್ಪ ಬೇಯಬೇಕು. ತರಕಾರಿ ಎಲ್ಲ ಬೆಂದ ನಂತರ ವಾಂಗೀಬಾತ್ ಪೌಡ್ರ್ ಆ್ಯಡ್ ಮಾಡ್ಕೊಳ್ಳೋಣ. ಬೆಂದಿದೆ, ಬೇಯ್ತಾ ಇದೆ ತರಕಾರಿ. ಚೆನ್ನಾಗಿ ಬೇಯಲಿ, ಚೆನ್ನಾಗಿ ಬೇಯ್ತಾ ಇದೆ. ಇದೇ ಥರ ಚೆನ್ನಾಗಿ ಬೆಂದಾದಮೇಲೆ ಈಗ ನಾವು ವಾಂಗೀಬಾತ್ ಪೌಡ್ರನ್ನ ಸೇರಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಫ್ರೈ ಮಾಡೋಣ ಇನ್ನೊಂದು ಸಲ.
ಚೆನ್ನಾಗಿ ಫ್ರೈ ಮಾಡಿ ಈಗ ವಾಂಗೀಬಾತ್ ಪೌಡ್ರ್ 2 ಟೇಬಲ್ ಸ್ಪೂನ್ ಹಾಕೋಣ. ಹಾಕಿ ನಂತರ ಇನ್ನೊಂದು ಸ್ವಲ್ಪ ಫ್ರೈ ಮಾಡಿ ಇದಕ್ಕೆ ನೀರು ಸೇರಿಸ್ಬೇಕು. 2 ಲೋಟ ನೀರು ಹಾಕಿದ್ರೆ ಸಾಕು. ಒಂದು ಕಪ್ ರವೆಗೆ 2 ಕಪ್ಪು ನೀರು ಹಾಕಿದ್ರೆ ಅದೇ ಅಳತೆಯಲ್ಲಿ ಉದುರುದ್ರಾಗ ಆಗುತ್ತೆ. ಇಲ್ಲ ಅಳತೆ ಇಲ್ಲ ಅಂದರೆ ಉದುರುದ್ರಾಗ ಬರೋದಿಲ್ಲ, ಮೆತ್ತ ಮೆತ್ತಗಾಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಈಗ ಚೆನ್ನಾಗಿ ತರಕಾರಿ ನೀರು ಹಾಕಿದ್ಮೇಲೆ ಈಗ ಮುಚ್ಚೋಣ, ಚೆನ್ನಾಗಿ ಬೇಯಲಿ. ಎಲ್ಲ ಈಗ ಬೆಂದಾಗಿದೆ. ಬೆಂದಾದ ನಂತರ ಇದಕ್ಕೆ ರವೆ ಸೇರಿಸೋಣ. ಹುರಿದಿಟ್ಕೊಂಡಿರ್ತೀವಲ್ಲ ಆ ರವೆನ ಸೇರಿಸೋಣ. ಈಗ ಚೆನ್ನಾಗಿ ಬೇಯಬೇಕು, ತರಕಾರಿ ಎಲ್ಲ ಬೆಂದಿದೆ ನೋಡಿರಿ. ಈ ಥರ ಚೆನ್ನಾಗಿ ಬೇಯಬೇಕು, ಕುದೀತಾ ಇರಬೇಕು. ಬೆಂದು ತರಕಾರಿ ಎಲ್ಲ ಬೆಂದಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡ ನಂತರ ಈಗ ರವೆನ ಆ್ಯಡ್ ಮಾಡೋಣ. ಹುರಿದಿಟ್ಕೊಂಡಿರ್ತೀವಲ್ಲ ಆ ರವೆನ ಸೇರಿಸೋಣ. ರವೆ ಸೇರಿಸಿ ಆಮೇಲೆ ಕೈ ಆಡಿಸ್ಬೇಕೆಲ್ಲ ಚೆನ್ನಾಗಿ. ಚೆನ್ನಾಗಿ ಕೈ ಆಡಿಸೋಣ, ಸುತ್ತ ಗಂಟಾಗ್ದಂಗೆ ಚೆನ್ನಾಗಿ ಸುತ್ತ ಕೈ ಆಡಿಸಿ 1-2 ನಿಮಿಷ ಹಂಗೆ ಕೈ ಆಡಿಸಿ ಬೆಂದಿರೋ ಇನ್ನೇನು ಬೇಯುತ್ತೆ ಅನ್ನಬೇಕಾದ್ರೆ ಮುಚ್ಚಳ ಮುಚ್ಚಿಬಿಟ್ಟು ಇಡಬೇಕಾಗತ್ತೆ. ಈಗ ಇದಕ್ಕೊಂದು ಸ್ವಲ್ಪ ತೆಂಗಿನ ತುರಿ ಎಲ್ಲ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಬೆಂದಿದೆ ಈಗ ನೋಡಿರಿ, ಚೆನ್ನಾಗಾಗಿದೆ ಎಲ್ಲ, ನೀರೆಲ್ಲ ಡ್ರೈ ಆಗಿದೆ. ಈಗ ತೆಂಗಿನ ತುರಿ ಸೇರಿಸೋಣ ಇದಕ್ಕೆ. ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ತಿರುಗಿಸ್ಬಿಟ್ಟು ಚೆನ್ನಾಗಿ ಮತ್ತೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಕೊತ್ತಂಬರಿ ಸೊಪ್ಪೆಲ್ಲ ಹಾಕೋಣ. ಮತ್ತೆ ಕೈ ಆಡಿಸೋಣ, ಎಲ್ಲ ಮಿಕ್ಸ್ ಆಗಂಗೆ ಚೆನ್ನಾಗಿ ಕೈ ಆಡಿಸಿ ಎಲ್ಲ ತೆಂಗಿನ ತುರಿ ಎಲ್ಲ ಮಿಕ್ಸ್ ಆದಮೇಲೆ ಆಮೇಲೆ ಒಂದು ಪ್ಲೇಟ್ ಮುಚ್ಚಿ ಸ್ವಲ್ಪ ಸಣ್ಣ ಸಣ್ಣ ಉರಿನಲ್ಲಿ ಇಡೋಣ. 2 ನಿಮಿಷ ಬಿಟ್ಟು ಪ್ಲೇಟ್ ತೆಗೆಯೋಣ. ಪ್ಲೇಟ್ ತೆಗ್ದಾಗಿದ ತಕ್ಷಣ ನೋಡಿರಿ ಎಲ್ಲ ಚೆನ್ನಾಗಿ ಅರಳಿದೆ, ರವೆ ಎಲ್ಲ ಚೆನ್ನಾಗಿದಾಗಿದೆ. ವಾಂಗೀಬಾತ್ ಮಸಾಲ, ತರಕಾರಿ ಮಸಾಲ, ವಾಂಗೀಬಾತ್ ಮಸಾಲ ರೆಡಿಯಾಗಿದೆ. ಈಗ ತರಕಾರಿ ಮಿಕ್ಸ್ ಮಾಡಿರೋ ವಾಂಗೀಬಾತ್, ರವಾ ವಾಂಗೀಬಾತ್ ಈಗ ರೆಡಿಯಾಗಿದೆ. ಈಗ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿರಿ ಈ ಥರ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ಪ್ರಯತ್ನ ಮಾಡಿ. ಬಿಸಿ ಬಿಸಿಯಾಗಿ ಹಬೆ ಆಡ್ತಾ ಇರೋ ರವೆ ವಾಂಗೀಬಾತ್ ರೆಡಿಯಾಗಿದೆ ತಿನ್ನೋದಕ್ಕೆ. ಸೂಪರ್.